ಸ್ನೇಹಿತರೆ ನಮಸ್ಕಾರ, ನಾನು vikasshastri. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತೆ ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳು ಕೋರ್ಟ್ ಇಂದ ನ್ಯಾಯಾಂಗ ಬಂಧನಕ್ಕೆ ಹೋದ್ರು. ಜುಲೈ 4ರವರೆಗೆ ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೀಲೇಬೇಕು, ಇದು ಕೋರ್ಟ್ ಕೊಟ್ಟಿರುವಂತಹ ಆದೇಶ. ಈ ಹಿಂದೆ 2011ರಲ್ಲಿ ತನ್ನ ಹೆಂಡತಿ ವಿಜಯಲಕ್ಷ್ಮಿ ಮೇಲೆ ಕೈ ಮಾಡಿದಂತಹ ದರ್ಶನ್ ಅವಾಗ್ಲೂ ಕೂಡ ಜೈಲಿನಲ್ಲಿದ್ದರು. ಇದೇನು ಹೊಸದಾಗಿರುವಂತದ್ದಲ್ಲ, ಅವ್ರಿಗೆ ಅಭ್ಯಾಸ ಆಗಿದೆ. ಆದರೆ 13 ವರ್ಷಗಳ ಒಂದು ಗ್ಯಾಪ್ ಬಿಟ್ಟೋಗಿತ್ತು ನೋಡಿ. ಈ ಗ್ಯಾಪ್ನಲ್ಲಿ ಈಗ ಚಾಪೆ ಮೇಲೆ ಮಲಗಬೇಕು ಅಂದ್ರೆ ಪಾಪ ದರ್ಶನ್ ನಕಾರ ಮಾಡ್ತಾ ಇದಾರಂತೆ. ಮತ್ತೆ ಪಾಪ ಊಟ ಗೀಟ ಸೇರ್ತಾ ಇಲ್ವಂತೆ, ಒಂದಷ್ಟು ಪ್ರಾಬ್ಲಮ್ಗಳು ಅಂತ ಪೊಲೀಸ್ ಮೂಲಗಳಿಂದ ನಮಗೆ ತಿಳಿದು ಬರ್ತಾ ಇರುವಂತಹ ಮಾಹಿತಿಗಳು. ಇನ್ನು ದರ್ಶನ್ ಅವ್ರ ಮೊಬೈಲ್ ಪರಿಶೀಲನೆ ವೇಳೆ ಒಂದು ಆಘಾತಕಾರಿಯಾದಂತಹ ವಿಚಾರ ಹೊರಗೆ ಬಂದಿದೆ. ದರ್ಶನ್ ಅವರ ಗ್ಯಾಂಗ್ ಹತ್ತತ್ರ 300ಕ್ಕಿಂತ ಜಾಸ್ತಿ ವಾಟ್ಸ್ಆಪ್ ಗ್ರೂಪ್ಗಳನ್ನ ಮಾಡಿ ಕ್ರಿಮಿನಲ್ ಹಿನ್ನೆಲೆ ಇರುವವರ ಜೊತೆ ದರ್ಶನ್ ನಂಟಿರುವುದಾಗಿ ಪೊಲೀಸ್ ಮೂಲಗಳು ತಿಳಿಸಿವೆ. ಪ್ರತಿ ಜಿಲ್ಲೆಯಲ್ಲಿ 25ರಿಂದ 30 ಜನರ ಒಂದು ತಂಡವನ್ನ ರಚನೆ ಮಾಡಿಕೊಂಡು ದರ್ಶನ್ ಆರ್ಮಿ, ಡಿ ಆರ್ಮಿ ಎನ್ನುವಂತಹ ಹೆಸರಿನಲ್ಲಿ ಒಂದು ಗ್ರೂಪ್ ಅನ್ನ ಮಾಡಿಕೊಂಡಿದ್ದಾರಂತೆ. ಇವರು ಯಾರು ದರ್ಶನ್ ವಿರುದ್ಧ ಮಾತಾಡ್ತಾರೋ ಪ್ರತಿ ಜಿಲ್ಲೆಯಲ್ಲಿ ದರ್ಶನ್ ಪರ ಒಂದು ಪ್ರತಿಭಟನೆ ನಡೆಯುತ್ತಿತ್ತು. ಹಿಂದೆ ಜಗ್ಗೇಶ್ ಅವರ ಮೇಲೆ ಒಂದು ತಂಡ ಹೋಗಿ ದಾಳಿ ಮಾಡಿ ಅದು ಇದು ಅಂತೆಲ್ಲ ಮಾತಾಡಿ ನೀನಂತವನು ಕಾಗೆ ಹಾರಿಸ್ತೀಯ ಎಲ್ಲವನ್ನೂ ಮಾತಾಡಿದಂತಹ ತಂಡ ಈ ಗ್ರೂಪ್ಗಳಲ್ಲೇ ಇವೆ. ದರ್ಶನ್ ಬಗ್ಗೆ ಜಗ್ಗೇಶ್ ಮೇಲೆ ದರ್ಶನ್ ಅಭಿಮಾನಿಗಳು ಹಲ್ಲೆ ಮಾಡಲು ಯತ್ನಿಸಿದ್ರು. ಇವೆಲ್ಲ ಸುದ್ದಿಗಳನ್ನು ನೀವು ನೋಡಿದ್ರಿ. ಪ್ರತಿ ತಿಂಗಳು ಈ ತಂಡಕ್ಕೆ ದರ್ಶನ್ ಹಣ ಕೊಡ್ತಾ ಇದ್ರಂತೆ ಎಂಬುದು ಇದು ಮೊಬೈಲ್ ಪರಿಶೀಲನೆ ವೇಳೆ ಬಯಲಾಗಿರುವಂತಹ ಸಂಗತಿ. ಇದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿರುವಂತಹ ಮಾಹಿತಿ. ಪ್ರತಿ ಜಿಲ್ಲೆಯಲ್ಲೂ 25ರಿಂದ 30 ಜನರ ತಂಡ ಸ್ನೇಹಿತರೆ. ಇವರಿಗೆಲ್ಲ ಹಣ ಒಂದೊಂದು ತಂಡಕ್ಕೆ ಒಬ್ಬೊಬ್ಬನಿಗೆ 10-10 ಸಾವಿರ ಕೊಡಬಾರ್ದ? ಇವತ್ತು 5-5 ಸಾವಿರನ ಮಿನಿಮಮ್ ಅಂತಂದ್ರೆ ಇಷ್ಟು ಜನರಿಗೆ ಮೇವಾಕೊಂಡು ದರ್ಶನ್ ತನ್ನ ಸ್ಟಾರ್ಡಮ್ ಅನ್ನ ಗಿಟ್ಟಿಸ್ಕೊಳ್ತಾ ಇದ್ರ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಉದ್ಭವ ಆಗ್ತಾ ಇವೆ. ಇದು ನಿಜಕ್ಕೂ ಅವರು ದುಡ್ಡು ಕೊಟ್ಟು ಮೇವು ಹಾಕಿ ಅವ್ರನ್ನೆಲ್ಲ ಸಾಕಿ ಸಲಹಿ ಇವತ್ತು ಇಷ್ಟರ ಮಟ್ಟಿಗೆ ಆಗಿರೋದು ನಿಜಾನೇ ಆದ್ರೆ ನಿಜಕ್ಕೂ ಇದೊಂದು ಭಯಾನಕವಾದಂತಹ ಸಂಗತಿ.
ಎಲ್ಲಾ ಸ್ಟಾರ್ಗಳು ಕೂಡ ತಮ್ಮ ಅಭಿಮಾನಿ ಬಳಗವನ್ನ ಮಾಡಿಸ್ಕೊಳ್ಳಿಕ್ಕೆ ಆಸೆ ಪಡ್ತಾರೆ. ಆದ್ರೆ ಇದೊಂದು ಆರ್ಮಿ ತರ ಯಾರೇ ದರ್ಶನ್ ವಿರುದ್ಧ ಮಾತಾಡಿದ್ರು ಅವ್ರ ಮುಂದೆ ಹೋಗಿ ಪ್ರತಿಭಟನೆ ಮಾಡೋದು ಓಕೆ, ಕಾನೂನಾತ್ಮಕವಾಗಿ ಏನ್ ಮಾಡಿದ್ರು ಓಕೆ. ಈಗ ಜಗ್ಗೇಶ್ ಅವ್ರಿಗಾಯ್ತು, ಒಬ್ಬ ಸೀನಿಯರ್ ನಟ, ಆ ನಟನಿಗೆ ಗೌರವವನ್ನ ಕೊಡಬೇಕು ಅನ್ನುವಂತಹ ಒಂದು ಸಣ್ಣ ಪರಿಜ್ಞಾನವಿಲ್ಲದಂತೆ ಅವತ್ತೆಲ್ಲ ವರ್ತಿಸಿದ್ರು. ನೀವೆಲ್ಲರೂ ನೋಡೇ ಇರ್ತೀರಿ. ಸದ್ಯ ಈಗ ಜೈಲಿನಲ್ಲಿರುವ ದರ್ಶನ್ಗೆ ಜೂನ್ 4ರವರೆಗಂತೂ ಬಂಧನ, ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಪರಪ್ಪನ ಅಗ್ರಹಾರದಿಂದ ಹೊರಗೆ ಬರುವ ಯಾವುದೇ ರೀತಿ ಇಲ್ಲ. ಹೊರಗಡೆ ಐಷಾರಾಮಿ ಜೀವನ ನಡೆಸ್ತಾ ಇದ್ರು. ಚಕ್ರವರ್ತಿಗೆ ಪರಪ್ಪನ ಅಗ್ರಹಾರದಲ್ಲಿ ಡೆವಿಲ್ ದರ್ಶನವಾಗುತ್ತಿದೆ ಎಂದು ಎಷ್ಟೊಂದು ಜನ ಉರಿಸ್ತಾ ಇದ್ದಾರೆ. ದಿನಾನು ಚಿಕನ್ನು, ಹಣ್ಣಿನ ಜ್ಯೂಸು, ರುಚಿ ರುಚಿಯಾದ ಆಹಾರಗಳು ಸೇವಿಸ್ತಾ ಇದ್ರು. ಈಗ ದರ್ಶನ್ಗೆ ಉಪ್ಪು ಖಾರದ ಇಲ್ಲದ ಊಟ ಅಡ್ಜಸ್ಟ್ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಆದ್ರೆ ಈ ಒಂದು ಭಯಾನಕ ಸುದ್ದಿಯನ್ನ ಕೇಳಿ ನನಗೂ ಕೂಡ ಒಂದು ಸೆಕೆಂಡ್ ಶಾಕ್ ಆಯ್ತು. ಒಂದೊಂದು ಜಿಲ್ಲೆಯಲ್ಲಿ 225ರಿಂದ 30 ಜನ, ಆ ಥರ 300ಕ್ಕೂ ಅಧಿಕ ಗ್ರೂಪ್ಗಳಿವೆ. ಅಂದ್ರೆ ಲೆಕ್ಕ ಹಾಕೋಬೇಕು ನಾವು ಯಾವ ಯಾವ ಥರ ಏನೇನು ಪ್ಲಾನ್ ಮಾಡಿರ್ಬೋದು ಅಂತ. ಒಂದೊಂದು ಜಿಲ್ಲೆಯಲ್ಲೂ ಡಿ ಆರ್ಮಿ ಇದೆ. ಎಚ್ಚರಿಕೆಯನ್ನ, ಸಂದೇಶವನ್ನ ಕೊಡ್ಲಿಕ್ಕೆ ಈ ಕೊಲೆ ಆಯ್ತೇನೋ ಅಂತ ಕೂಡ ನನಗೆ ಅನಿಸ್ತಾ ಇದೆ. ಆದ್ರೆ ಒಂದಂತೂ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕು, ಅಭಿಮಾನ ಮನಸ್ಸಿನಲ್ಲಿ ಇಟ್ಕೊಳ್ಳಿ, ತಪ್ಪಿಲ್ಲ. ಅಭಿಮಾನದ ಹೆಸರಿನಲ್ಲಿ ಈ ರೀತಿಯ ಕೊಲೆ ಆದಾಗ ನೀವು ಅದನ್ನ ಖಂಡಿಸ್ಲಿಲ್ಲ ಅಂತಂದ್ರೆ ನೀವು ಮನುಷ್ಯರೇ ಅಲ್ಲ. ಕೆಲವೊಂದಷ್ಟು ಕಮೆಂಟ್ಗಳು ನಾನು ಓದ್ತಾ ಇದ್ದೆ. ನಮ್ಮಣ್ಣ ಗಂಡಸು ಕಣೋ ಮಾಡ್ತಾನೆ, ಗಂಡಸ್ತನ ತೋರ್ಸಕ್ಕೆ ಬೇರೆ ಜಾಗ ಇದೆ ಮರಿ. ಇದು ಯಾರು ಆ ಕಮೆಂಟ್ ಹಾಕಿದಾನೆ ಅವನಿಗೆ ಈ ಒಂದು ವಿಚಾರ. ನನಗೆ ಸಮರ್ಥನೆ ಮಾಡಿಕೊಳ್ಳಿ. ನಿಮ್ಮ ಸ್ಟಾರ್, ನಿಮ್ಮ ನಟ, ನಟನೆಯನ್ನ ಇಷ್ಟಪಟ್ಟು ನೀವೇನ್ ಮಾಡಿದ್ರು ಅದು ಸರಿ. ಆದ್ರೆ ಆ ವ್ಯಕ್ತಿ ಮಾಡಿರೋದು 1000 ಪಟ್ಟು ತಪ್ಪೆ. ಈ ರೇಣುಕಾಸ್ವಾಮಿ 100 ಪಟ್ಟು ತಪ್ಪು ಮಾಡಿದ್ರೆ ಅದರ 1000 ಪಟ್ಟಷ್ಟು ತಪ್ಪು ನಿಮ್ಮ challengingstardarshan ಮಾಡಿ ಕೊಲೆ ಮಾಡಿ ಅರೆಸ್ಟ್ ಆಗಿದ್ದಾರೆ. ಪರಪ್ಪನ ಅಗ್ರದಲ್ಲಿ ಕೂತಿದ್ದಾನೆ. ಇಷ್ಟೇ ಇವತ್ತಿನ ಒಂದು ಈ ವಿಶೇಷವಾದಂತಹ ಸಂಚಿಕೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮೊಟ್ಟಿಗೆ ಗಟ್ಟಿಯಾಗಿ ನಿಲ್ಲಿ. Vikasa the journalist ನಿಮ್ಮೊಟ್ಟಿಗೆ ನಿಲ್ತಾನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.